ನೋಡಿ, ನಮ್ಮ ಮೇಲೆ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಒಂದು ನಿತ್ಯ ಸಮೀಕರಣವನ್ನು ಆಧರಿಸಿ ಸಾಧಿಸೋದಿದೆ. ಇದನ್ನು ಹಿಂದೆ ಮಾಡಿದ್ದೀವಿ, ಆದರೂ ಮತ್ತೊಂದು ಸಲ ಬಿಡಿಸೋಣ. ಎಡಬದಿ ಬರೀರಿ ಎಲ್ಲರೂ. LHS is equal to sine A plus cosec A ಇದೆ, ಬ್ರಾಕೆಟ್ ಸ್ಕ್ವೇರ. ಆಮೇಲೆ ಎರಡನೇ ಪದ ಏನಿದೆ? Cos A plus sec A bracket square ಇದೆ. Cos A plus sec A bracket square. ಇವೆರಡೂ ನಾವು ಏನು ಮಾಡ್ಬೇಕಂದ್ರೆ A plus B bracket square ವಿಸ್ತಾರ, A plus B bracket square ಸೂತ್ರದ ಪ್ರಕಾರ ವಿಸ್ತಾರ ಮಾಡಬೇಕು. A plus B bracket square ಸ್ಮರಿಸ್ಕೊಳ್ರಿ. LHS equal to ಏನು ಬರೆಯೋಕೆ ಸಾಧ್ಯ ಆಕತ್ತೆ ನೋಡ್ರಿ. ಇದನ್ನು ಎ ಅಂತ ತಗೋಬೇಕು, ಆಮೇಲೆ ಇದನ್ನು ಬಿ ಅಂತ ತಗೋಬೇಕು. A plus B whole square. ಇಲ್ಲೂ ಕೂಡ ಕಾಸ್ ಎ ಅನ್ನು ಎ ಅಂತ ಪರಿಗಣಿಸಬೇಕು, ಸೆಕ್ ಎ ಅನ್ನು ಬಿ ಅಂತ ಪರಿಗಣಿಸಬೇಕು ಮತ್ತು ವಿಸ್ತಾರ ಮಾಡಬೇಕು. ವಿಸ್ತಾರ ಮಾಡ್ತಾ ಸಾಗೋಣ. ಎ ಸ್ಕ್ವೇರ್ ಅಂದರೆ ಏನು ಬರೀನು? Sine square A plus B square ಅಂದರೆ cosec square A. A square plus B square ಆಯ್ತು. ಪ್ಲಸ್ ಮುಂದೆ ಏನು ಬರೀಬೇಕು? 2ab ಬರಿಬೇಕು. ಅಂದರೆ ಟೂ ಇಂಟು ಎ ಅಂದ್ರೆ ಸೈನ್ ಎ ಅದ, ಬಿ ಅಂದರೆ ಎಷ್ಟಿದೆ? ಕೋಸೆಕ್ ಎ ಇದೆ. 2ab ಆಯ್ತು. Next cos A plus sec A whole square ಐತಿ. ಎ ಸ್ಕ್ವೇರ್ ಅಂದ್ರೆ cos square A plus sec square A, A square plus B square ಆಯಿತು. ಪ್ಲಸ್ 2ab ಅಂದರೆ two into cos A into sec A, two times cos A into sec A ಆಗ್ತದೆ. ಸರಿ, ಈಗ ನೋಡ್ರಿ, ನೀವೇನು ಮಾಡಬೇಕು? ಸೈನ್ ಸ್ಕ್ವೇರ್ ಐತಲ್ಲ, ಇದ್ರ ಜೊತೆಗೆ ಕಾಸ್ ಸ್ಕ್ವೇರ್ ಎ ಬರಿಬೇಕು. ಈ ಸೈನ್ ಸ್ಕ್ವೇರ್ ಎ ಮತ್ತು ಕಾಸ್ ಸ್ಕ್ವೇರ್ ಇವೆರಡು ಸೇರಿಸ್ಕೊಂಡ್ಬಿಟ್ರೆ ಎಷ್ಟು ಬರ್ತೈತಿ? Sine square A plus cos square ಅಂದ್ರೆ ಎಷ್ಟು ಬರ್ತೈತಿ? ಒನ್ ಬರ್ತದೆ. ನೇರವಾಗಿ ಒಂದು ಇಟ್ಬಿಡೋಣ, ಹೌದಾ? ಕೊಸೆಕ್ ಸ್ಕ್ವೇರ್ ಎನ ನೋಡ್ರಿ, ಅಲ್ಲಿ ಎಲ್ಲೂ ಕೊಸೆಕ್ ಸ್ಕ್ವೇರ್ ಇಲ್ಲ RHSನಾಗ. ಅದಕ್ಕೆ ಏನು ಮಾಡಬೇಕು? ನಿತ್ಯ ಸಮೀಕರಣ ಹಚ್ಬೇಕು. ಎಷ್ಟನೇ ನಿತ್ಯ ಸಮೀಕರಣ? ಮೂರನೇ ನಿತ್ಯ ಸಮೀಕರಣ. One plus cot square theta is equal to cosec square theta ಅಂತ ಗೊತ್ತೈತಿ. ಅಂದ್ರೆ cosec square A is equal to ಏನಾಕೈತಿ ನಿಮ್ಗೆ? One plus cot square A ಆಕೈತಿ, ಹೌದಾ? Two into sine A into cos A. Sine cosec ಒಂದಕ್ಕೊಂದು ವ್ಯುತ್ಕ್ರಮದವು. ಇವೆರಡರ ಗುಣಾಕಾರ ಒಂದು ಆಕತಿ. ಹಂಗಾಗಿ ಇದು ಎಷ್ಟು ಆಕತಿ? ಎರಡು ಆಕತಿ. ಆಮೇಲೆ ಕಾಸ್ ಸ್ಕ್ವೇರ್ ಎ ಈಗಾಗಲೇ ತೊಗೊಂಡೈತಿ. ಇನ್ನು ಸೆಕ್ ಸ್ಕ್ವೇರ್ ಎ ಇಲ್ಲಿ ನೋಡಿ, ಇಲ್ಲೂ ಕೂಡ ಸೆಕ್ ಸ್ಕ್ವೇರ್ ಎ ಇಲ್ಲ ಅಂದ್ರೆ ಹೆಂಗೆ ಬರೀತೀರಿ? ಇದನ್ನ one plus tan square A ಅಂತ ಬರೆಯಕ್ಕೆ ಬರ್ತೈತಿ, ಹೌದು? ಸೆಕ್ ಸ್ಕ್ವೇರ್ ಎನ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಅಂತ ಬರ್ಲಿಕ್ಕೆ ಬರ್ತದೆ. Plus two into cos A into sec A ಅಂದರೆ ಎಷ್ಟದು? ಒಂದು ಬರ್ತದೆ. ಯಾಕಂದ್ರೆ ಕಾಸ್ ಇಂಟು ಸೆಕ್ ಏನು ಕೊಡ್ತದೆ ನಿಮಗೆ? ಒನ್ನ ಕೊಡ್ತದೆ. ಈಗ ನೋಡ್ರಿ, ಉತ್ತರ ಬರ್ತಿರ್ಬೇಕು ಎಷ್ಟಕ್ಕನ? ಒಂದು, ಎರಡು, ನಾಲ್ಕು, ಐದು, ಆರು, ಏಳು. Seven plus tan square A plus cot square A ಅನ್ನೋದನ್ನು ನೋಡ್ತೀವಿ. ಇದು ನಮಗೆ ಬೇಕಾಗಿರ್ತಕ್ಕಂತಹ ಬಲಬದಿ, ರೈಟ್ ಹ್ಯಾಂಡ್ ಸೈಡ್. ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.
ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಏನಿದೆ ನೋಡ್ರಿ ಪ್ರಶ್ನೆ. ಇಲ್ಲಿ 1 minus tan square 45 ಇದೆ. 1 minus tan square 45 ವರೆನು divided by 1 plus tan square 45 ಇದೆ. ಇದಕ್ಕೆ ಸಮನಾಗಿರ್ತಕ್ಕಂಥದ್ದು ಯಾವುದು ಅಂತ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಮೊದಲು ಇದನ್ನು ಬಿಡಿಸೋಣ, ಏನು ಬರ್ತೈತೆ ನೋಡೋಣ. 1 ಮೈನಸ್ ಟ್ಯಾನ್ 45 ಬೆಲೆ ಎಷ್ಟು? 1. ಅದರ ವರ್ಗ ಮಾಡ್ತೀರಿ. ಆಮೇಲೆ 1 plus 1 bracket square. ಇದು 1 ಸ್ಕ್ವೇರ್ ಅಂದರೆ ಇದು ಒಂದೇ ಬರ್ತದೆ. ಒಂದ್ರಾಗ ಒಂದು ಹೋದ್ರೆ 0. 0ಕ್ಕೆ ಏನ ಭಾಗಿಸಿದ್ರು ಇದು ಆ್ಯಕ್ಚುಲಿ 2 ಬರ್ತೈತಿ. 0 ಬೈ 2 ಅಂದರೆ ಎಷ್ಟು ಆಗ್ತದೆ? 0 ಬರ್ತೈತಿ, ಹೌದಾ? 0 ಇಲ್ಲಿ ನಾಲ್ಕು ಆಪ್ಷನ್ದೊಳಗಿಲ್ಲ. ಈ ನಾಲ್ಕರೊಳಗೆ 0 ಕೊಡೋದು ಯಾವ್ದೈತಿ ನೋಡ್ಬೇಕು. ಟ್ಯಾನ್ 90 ಏನು ಕೊಡ್ತದ? ಸೈನ್ 90 ಡಿವೈಡ್ ಬೈ ಅದು ಕಾಸ್ 90, ಅದು ಇನ್ಫಿನಿಟಿ ಬರ್ತದೆ. ಸಾಧ್ಯ ಇಲ್ಲ, ಇದು ಬರಂಗಿಲ್ಲ. ಸೈನ್ 45 1 ಬೈ √2 ಬರ್ತೈತಿ. ಕಾಸ್ 0 ಒಂದೈತಿ. ಸೈನ್ 0 ಬೆಲೆ ಎಷ್ಟೈತಿ? ಸೈನ್ 0 ಡಿಗ್ರಿ ನಿರ್ದಿಷ್ಟ ಕೋನದ ಬೆಲೆ 0 ಐತೋ ಇಲ್ಲ? ಇಲ್ಲಿ ಎಷ್ಟು ಬಂದೈತಿ? 0 ಬಂದೈತಿ. 0ದ ಬದಲಿ ಇದನ್ನ ಸೈನ್ 0 ಬರಿಬೋದಿಲ್ಲ? ಅಂದ್ರೆ ಉತ್ತರ ಏನಾಯ್ತು ನಿಮ್ಗೆ? ಆಪ್ಷನ್ ಡಿ ಆತೋ ಇಲ್ಲ? ಡಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಮುಂದಿನ ಪ್ರಶ್ನೆ ಏನದ ನೋಡಿ. ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಗಳನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ತ್ರಿಭುಜ ಕೊಟ್ಟಿದ್ದಾರೆ, ಮೂರು ಬಾಹುಗಳನ್ನು ನಿಮ್ಗೆ ಕೊಟ್ಟಿದ್ದಾರಲ್ಲ ಲಂಬಕೋನ ತ್ರಿಭುಜದೊಳಗ. ನೇರವಾಗಿ ಈ ತ್ರಿಕೋನಮಿತಿ ಅನುಪಾತಗಳ ಬೆಲೆ ಬರಿಬೇಕು. ಸೈನ್ ಸಿ ಬರಿಬೇಕು. ಸೈನ್ ಸಿ ಅಂದರೆ ಇಲ್ಲಿ ಸಿ ಕೋನ ನೋಡಿ, ಸಿ ಕೋನ, ಅದಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು ಎ ಬಿ, ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ ಅಭಿಮುಖ ಬಾಹು. ಬಾಗಿಲು ಏನು ವಿಕರ್ಣ ತಗೋಬೇಕು, ಎ ಸಿ ವಿಕರ್ಣ ಆಗ್ತದೆ. ಎ ಬಿ ಡಿವೈಡ್ ಬೈ ಏನು ಬರಿಬೇಕು? ಎ ಸಿ ಬರಿಬೇಕು. ಎ ಬಿ ಬೆಲೆ ಎಷ್ಟು? 12. ಮತ್ತು ಎ ಸಿ ಬೆಲೆ ಎಷ್ಟು? 13. ಅಂದರೆ sine C is equal to ಎಷ್ಟಾಯ್ತು ನಿಮ್ಗೆ? 12 ಬಾಗ್ಲೆ 13 ಆಗ್ತದೆ. ಹಾಗೆ ಮುಂದಿನ ಬೆಲೆ ಏನಾಯ್ತು ನೋಡ್ರಿ, ಕಾಸ್ ಎ ಅದ. ಕಾಸ್ ಎ ಈಕ್ವಲ್ ಟು ಏನು ಬರೀತೀರಿ? ಕಾಸ್ ಎ ಈಕ್ವಲ್ ಟು, ದಯವಿಟ್ಟು ಗಮನಿಸಬೇಕು, cos A equal to cos ಎಕ್ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದಾಗ್ತೈತಿ? ಬಿ ಸಿ ಆಗ್ತೈತಿ. ಪಾರ್ಶ್ವ ಬಾಹು ಯಾವ್ದಾಗ್ತೈತಿ ನಿಮ್ಗೆ? ಎ ಬಿ ಆಗ್ತದೆ. ಎ ಬಿ ಡಿವೈಡ್ ಬೈ ಏನು ಬರಿಬೇಕು ನೀವು? ಎ ಸಿ ಬರಿಬೇಕು. A B divide by A C. A ಬಿದ ಬೆಲೆ ಎಷ್ಟೈತೆ ಅಲ್ಲಿ? 12 ಐತಿ. ಮತ್ತು ಎ ಸಿದ ಬೆಲೆ ಎಷ್ಟೈತಿ? 13 ಅದ. 12 ಬಾಗ್ಲೆ 13 ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಏನಾಯ್ತು ಇಲ್ಲಿ? ಕಾಸ್ ಎದ್ದು ಬೆಲೆ ಆಯಿತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ನೇರ ಪ್ರಶ್ನೆ ಇದೆ, ಸುಲಭ ಪ್ರಶ್ನೆ ಇದೆ. ಮುಂದಿನ ಪ್ರಶ್ನೆ ನೋಡ್ರಿ, ಸಾಧಿಸೋದಿದೆ. ಈ ಸಂಯೋಜನೆ ಈಕ್ವಲ್ ಟು ಏನಂತ ಸಾಧಿಸಬೇಕು? 2 ಅಂತ ಸಾಧಿಸಬೇಕು. ಸ್ವಲ್ಪ ಲೆಕ್ಕಾಚಾರಗಳನ್ನ ಬಯಸ್ತದೆ ಇದು, ಸ್ವಲ್ಪ ಲಕ್ಷ ಕೊಡ್ರಿ. ಇದನ್ನ LHS ಅಂತ ಬರ್ಕೊಳ್ಳೋಣ. ಮೊದಲು ಎಡಬದಿ ಮಾತ್ರ ಬರ್ಕೊಳ್ಳೋಣ. Under root 1 minus cos A divided by ಏನು ಮಾಡೋಣ? 1 plus cos A, 1 plus cos A plus ಮತ್ತು under root 1 plus cos A Divided by 1 minus cos A. ಸರಿ, ಈಗ ಎರಡು ವಿಧಾನದಿಂದ ಹೋಗ್ಬೋದು. ಸಪ್ರೇಟ್ ಅಂಶ ಛೇದಕ್ಕೆ ರೂಟ್ ಹಾಕಿ ಲಸ ತಗೊಂಡು ಮುಂದುವರಿಬೋದು. ಇಲ್ಲಾಂದ್ರೆ ಈ ರೂಟ್ ಒಳಗಡೆ ಒನ್ ಮೈನಸ್ ಕಾಸ್ ಎಲೆ ಗುಣಿಸಿನೂ ಮಾಡ್ಬೋದು. ನಾ ಸಪ್ರೇಟ್ ಅಂಶಕ್ಕೆ ಛೇದಕ್ಕೆ ರೂಟ್ ಹೊಡ್ಕೊತೀನಿ. ಇದನ್ನ ಹಿಂಗೆ ಬರಿಬೋದಲ್ಲ, root one minus cos A ಅಂತ ಬರಿಬೋದು. ಡಿವೈಡೆಡ್ ಬೈ ಏನು ಬರಿಬೋದು? Root one plus cos A ಅಂತ ಬರಿಬೋದು. ಹೌದಾ? ಇನ್ನು under root one plus cos A ಬರೆಯಕ್ಕೆ ಬರ್ತೈತಿ ಇಲ್ಲಿ. One plus cos A whole divided by under root ಏನು? ಒನ್ ಮೈನಸ್ ಕಾಸ್ ಎ ಬರಲಿಕ್ಕೆ ಬರ್ತದೆ. ಈಗ ಇವೆರಡು ಏನದಾವು? ವಿಭಿನ್ನವಾಗಿರ್ತಕ್ಕಂತಹ ಬೆಲೆಗಳದಾವು. ಇವೆರಡರ ಲಸ ಏನಾಕೈತೆ ಅಂದ್ರೆ ನಮ್ಗೆ ಇವೆರಡರ ಲಸ ನೋಡ್ರಿ, ಒಂದು root one plus cos A ಅದ, ಆಮೇಲೆ ಇನ್ನೊಂದು ಏನದ? ರೂಟ್ ಒನ್ ಮೈನಸ್ ಕಾಸ್ ಅದ. ಇವೆರಡು ವಿಭಿನ್ನ ಇರೋದ್ರಿಂದ ಇವತ್ತನ್ನ ಗುಣಿಸ್ಕೊಳ್ಳೋಣ. ಈಗ ಇದು ಇಲ್ಲಿ ಗುಣಾಕಾರ ಆಕೈತಿ, ಅಂದ್ರೆ root one minus cos A bracket square ಆಯಿತು. ಯಾಕ root one minus cos A ಐತಿ? ಇಲ್ಲಿ ನೋಡ್ರಿ, root one plus cos A ಐತಿ, ಇರ್ಲಾರ್ದ ಯಾವುದು? Root one minus cos A. ಇಲ್ಲಿ ಗುಣಾಕಾರ ಆಗ್ಬೇಕು ಅಷ್ಟೇ. ಇಲ್ಲಿ root one minus cos A ಐತಿ, ಇರ್ಲಾರ್ದ ಯಾವುದು? Root one plus cos A ಮೇಲೆ ಏನಾಗಬೇಕು? ಗುಣಾಕಾರ ಆಗ್ಬೇಕು. ಅಂದ್ರೆ ಇಲ್ಲಿ ನಡುವು ಪ್ಲಸ್ ಇಡೋನು, under root one plus cos A bracket square ಮಾಡಿ. ಈಗ ಏನಾಕೈತೆ ನೋಡ್ರಿ, ಸ್ಕ್ವೇರ ಮತ್ತು ರೂಟ ಕ್ಯಾನ್ಸಲ್ ಆಗ್ತೈತೆ. ಸ್ಕ್ವೇರ ಮತ್ತು ರೂಟ ಕ್ಯಾನ್ಸಲ್ ಆಗಿ ಏನು ಬರೆಯೋಕೆ ಈಗ ಸಾಧ್ಯ ಆಗ್ತೈತೆ ಅಂದ್ರೆ ನಮಗೆ one minus cos A plus one plus cos A, ಅಂಶದೊಳಗೆ one minus cos A plus ಎಷ್ಟು ಬರಿಬೇಕು? ಒನ್ ಪ್ಲಸ್ ಕಾಸ್ ಎ ಬರಿಬೇಕು. ಯಾಕೆ ಹಿಂಗಾತಿದು ಅನ್ನೋದನ್ನು ಗಮನಿಸ್ಬೇಕು ಇಲ್ಲಿ. ದಯವಿಟ್ಟು ಲಕ್ಷ ಕೊಡ್ರಿ. ನೋಡ್ರಿ, ಈ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಯಿತು, ಒನ್ ಮೈನಸ್ ಕಾಸ್ ಎ. ಇಲ್ಲಿ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಯಿತು, ಒನ್ ಪ್ಲಸ್ ಕಾಸ್ ಎ ಬರ್ದಿದ್ದೀನಿ ನಾನು. ಮೂಲ ಚಿಹ್ನೆ ಒಂದ ಹಾಕ್ರಿದೆ ಎರಡಕ್ಕೂ ಸೇರಿ. ಈಗ ನೋಡ್ರಿ, root A into root B ಇತ್ತಂದ್ರೆ ಇದನ್ನ ಹೆಂಗೆ ಬರಿಬೋದು ಅಂದ್ರೆ ರೂಟ್ ಎ ಬಿ ಅಂತ ಬರಿಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ರೂಟ್ ಒಳಗಡೆ one plus cos A into one minus cos A ಅಂತ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಡರ್ ರೂಟ್, ರೂಟ್ ಒಳಗಡೆ ಒನ್ ಪ್ಲಸ್ ಕಾಸ್ ಎ ಒಂದನೇ ಪದ ಐತಿ, ಎರಡನೇದು ಏನೈತಿ? ಒನ್ ಮೈನಸ್ ಕಾಸ್ ಎ ಐತಿ. ಬರೀ ಇದು. ಈಗ ಇವೆರಡು ಕ್ಯಾನ್ಸಲ್ ಆದ ನೋಡ್ರಿ. ಒನ್ ಪ್ಲಸ್ ಒನ್ ಅಂದ್ರೆ ಎಷ್ಟಾಯ್ತು? ಟೂ ಆಯ್ತು. ಟೂ ಡಿವೈಡೆಡ್ ಬೈ ಏನಾಗ್ತದೆ ನೋಡ್ರಿ. Next root of one plus cos A into one minus cos A ಅಂದ್ರೆ ಏನು ಬರ್ತೈತಿ ಇದು? One minus cos square A ಬಂತು.
1 ಮೈನಸ್ ಕಾಸ್ ಸ್ಕ್ವೇರ್ ಅಂದರೆ ಏನು ಬರ್ತದ? ಸೈನ್ ಸ್ಕ್ವೇರ್ ಎ ಬರ್ತದೆ. ಅಂಡರ್ ರೂಟ್ ಏನು ಬಂತಿದು? ಸೈನ್ ಸ್ಕ್ವೇರ್ ಎ ಬಂತು. 1 ಮೈನಸ್ ಕಾಸ್ ಸ್ಕ್ವೇರ್ ಅಂದರೆ ಸೈನ್ ಸ್ಕ್ವೇರ್ ಎ. ನಿತ್ಯ ಸಮೀಕರಣ ಒಂದನೇ ಇದ್ರ ಪ್ರಕಾರ ಎರಡು ಹಂಗೆ ಇರಲಿ. ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗಿ ಎಷ್ಟು ಉಳಿತು ಇಲ್ಲಿ? ಸೈನ್ ಎ ಮಾತ್ರ ಉಳಿತು. ಅಂದರೆ ಇದೇನಾಯ್ತು ನೋಡ್ರಿ, 2 ಇಂಟು ಕೊಸೆಕೆ ಆಗ್ತದೆ. 2 ಕೊಸೆಕೆ, ಇದು RHS. ಇಲ್ಲಿ ಬರೀ 2 ಅಲ್ಲ, 2 ಕೊಸೆಕೆ ಆಗ್ಬೇಕದು. ತಪ್ಪೈತೆ ಬಹುಶಃ ಟೈಪ್ ಮಾಡಾಗ ನಾವು ಬಿಟ್ಟೇವೆ ಅದನ್ನ, ಐತಲ್ಲ, ಸಾರಿ 2 ಕೊಸೆಕೆ ಆಗ್ಬೇಕು. ಬರೀ 2 ಅಲ್ಲ, ಅದೇ 2 into cosec A equal to 2 into cosec A ಎಂದು ಸಾಧಿಸಿ. ಕೊಸೆಕೆ ಏನಾಯಿತು ಕನ್ಫರ್ಮ್ ಆಯ್ತು ನನಗೆ, 2 ಇಂಟು ಕೊಸೆಕೆ ಅಂತ ಬರ್ಕೋಬೇಕಂತ. ಇಲ್ಲೇ ಸ್ವಲ್ಪ ಟೈಪಿಂಗ್ ಎರರ್ ಆಗೈತೆ ಅಷ್ಟೆ. ಇದನ್ನ ಇನ್ನೊಂದು ವೇ ಹೇಳಿದ್ಮೇಲೆ ಹಂಗೆ ಮಾಡಿದ್ರು ಅಷ್ಟೇ ಉತ್ತರ ಬರ್ತೈತೆ. ಸರಿ, ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಮತ್ತೊಂದು ನಿತ್ಯ ಸಮೀಕರಣವನ್ನು ಸಾಧಿಸೋದೈತೆ. ಎಡಬದಿ ಬರ್ಕೊಳ್ಳೋಣ. LHS equal to 1 divided by sec A minus 1 ಇದೆ, ಆಮೇಲೆ 1 divided by sec A plus 1 ಇದೆ, equal to cosec A into cot A, ಅದಕ್ಕೆ ಹಿಂದೆ ಎರಡು ಇಷ್ಟು ಬರಬೇಕು. ಈ ಸಂಯೋಜನೆಯನ್ನು ಸಾಧಿಸ್ಬೇಕು ನಾವು. 1 ಡಿವೈಡೆಡ್ ಬೈ ಸೆಕ್ ಎ ಐತಲ್ಲ, ಇದನ್ನು 1 ಅಪಾನ್ ಕಾಸ್ ಎ ಅಂತ ಬರ್ಲಿಕ್ಕೆ ಆಗ್ತದೆ. 1 upon cos A minus 1 ವಿಲೋಮ ಸಂಬಂಧ ಹಾಕಿದ್ದೀನಿ. ಇಲ್ಲೂ ಅಷ್ಟೇ ಮಾಡ್ರಿ. 1 divided by 1 upon cos A plus ಎಷ್ಟು ಆಕತ್ತಿದು? 1 ಆಕತಿ. ಸೆಕ್ ಎನ 1 ಅಪಾನ್ ಕಾಸ್ ಎ ಅಂತ ಬರಲಿಕ್ಕೆ ಬರ್ತದೆ. ಈಗ 1 ಹಾಗೇ ಇರಲಿ, 1 ಮೈನಸ್ ಕಾಸ್ ಎ ಇಲ್ಲಿ ಗುಣಾಕಾರ ಆಯಿತು. 1 minus cos A whole divided by ಏನು ಬರೆಯೋಣ? ಕಾಸ್ ಎ ಬರೆಯೋಣ. Next 1 upon 1 plus cos A, 1 plus cos A divide by ಏನಾಕತಿ ಅಂದ್ರೆ ಕಾಸ್ ಎ ಆಗ್ತದೆ. ಈ ಕಾಸ್ ಎ ಮ್ಯಾಲ ಒಯ್ದ್ರೆ cos A divided by 1 minus cos A, cos A divide by 1 minus cos A equal to cos A divided by 1 minus cos A. ಆಮೇಲೆ cos A divide by 1 plus cos A, cos A ನಡು ಪ್ಲಸ್ ಐತಲ್ಲ ಇದು, plus cos A divide by 1 plus cos A, cos A divided by 1 plus cos A ಅಂತ ಬರಲಿಕ್ಕೆ ಸಾಧ್ಯ ಆಗ್ತದೆ. ಎರಡು ಕಡೆ ಕಾಸ್ ಏನದಾವಲ್ಲ ನೋಡ್ರಿ ಮತ್ತೆ. ಹಾಂ, ಇಲ್ಲೂ ಕಾಸ್ ಐತಿ, ಇಲ್ಲಿ ಕಾಸ್ ಐತಿ, ಮ್ಯಾಲ ಹೋಗೈತಿ. ಒಂದು 1 ಮೈನಸ್ ಕಾಸ್ ಎ, ಇನ್ನೊಂದು 1 ಪ್ಲಸ್ ಕಾಸ್ ಎ. ಎಸ್, ಈಗ ಏನು ಮಾಡೋಣ ಅಂದ್ರೆ ಪ್ಲಸ್ ಆ ತಗೊಳ್ಳೋಣ. ಪ್ಲಸ್ ಆ ತಗೊಂಡ್ರೆ ಏನಾಗ್ತದೆ ನಾವು, ಇವೆರಡೂ ವಿಭಿನ್ನ ಅದಾವು ಛೇದದಲ್ಲಿ, ಹಾಗಾಗಿ ನೇರವಾಗಿ ಗುಣಾಕಾರ ಮಾಡ್ಕೊರಿ. 1 ಮೈನಸ್ ಕಾಸ್ ಎಕ ಯಾವುದರಿಂದ ಗುಣಿಸೋಣ? 1 ಪ್ಲಸ್ ಕಾಸ್ ಎ ಅಂತ ಗುಣಿಸೋಣ.
ಈ ಕಾಸ್ ಎ ಮತ್ತು ಈ ಒನ್ ಪ್ಲಸ್ ಕಾಸ್ ಎ ಗುಣಾಕಾರ ಆಕೈತಿ. Cos A into bracket one plus cos A. ಯಾಕ? ಒನ್ ಮೈನಸ್ ಕಾಸ್ ಎ ಇರ್ಲಾರ್ದು ಯಾವುದು? ಒನ್ ಪ್ಲಸ್ ಕಾಸ್ ಎ ಮ್ಯಾಲ ಗುಣಾಕಾರ ಆಗ್ಬೇಕು. ಇಲ್ಲಿ ಒನ್ ಪ್ಲಸ್ ಕಾಸ್ ಎ ಇರ್ಲಾರ್ದು ಯಾವ್ದು ಇದ್ರೊಳಗೆ? ಒನ್ ಮೈನಸ್ ಕಾಸ್ ಎ ಇಲ್ಲ, ಮ್ಯಾಲ ಒನ್ ಮೈನಸ್ ಕಾಸ್ ಎ ಅಂದ್ರೆ ಇದು ಈ ಕಡೆ ಗುಣಾಕಾರ ಆಕೈತಿ. Plus cos A into bracket one minus cos A ಆಯ್ತು. One minus cos A. ಇನ್ನು ಇದನ್ನು ಸುಲಭೀಕರಣ ಮಾಡಿರಿ. ಕಾಸ್ ಎ ಇಂಟು ಒನ್ ಅಂದ್ರೆ ಕಾಸ್ ಎ, ಆಮೇಲೆ plus cos A into cos A ಅಂದ್ರೆ ಕಾಸ್ ಸ್ಕ್ವೇರ್ ಎ ಆಯ್ತು. ಕಾಸ್ ಎ ಇಂಟು ಒನ್ ಅಂದ್ರೆ ಕಾಸ್ ಎ, ಆಮೇಲೆ ಮೈನಸ್ ಏನಾಯ್ತು ನೋಡ್ರಿ, ಕಾಸ್ ಸ್ಕ್ವೇರ್ ಎ ಆಯ್ತು, ಮೈನಸ್ ಕಾಸ್ ಸ್ಕ್ವೇರ್ ಎ ಆಯ್ತು. Whole divided by A plus A minus B into A plus B ಅಂದರೆ one minus cos square A. ಇದು ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ, ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಏನಾಗ್ತತಿ? ಸೈನ್ ಸ್ಕ್ವೇರ್ ಆಕೈತಿ. ಇಲ್ಲಿ ನೋಡಿ, cos A plus cos A ಇವೆರಡು ಹೊಡೆದು ಹಾಕ್ಬಿಡ್ರಿ, ಟೂ ಕಾಸ್ ಎ ಬಂತಿದ್ದು. Two cos A, one minus cos square ಅಂದ್ರೆ ಏನಾಕತಿ? ಸೈನ್ ಸ್ಕ್ವೇರ್ ಆಕತಿ. ನಿಮಗೆ ಏನು ಬೇಕಾಗೈತಿ ನೋಡ್ರಿ ಸ್ವಲ್ಪ. ನಿಮ್ಗೆ ಏನು ಬೇಕಾಗೈತಿ ಅದನ್ನು ನೋಡಿದ್ರೆ two into cosec A into cot A ಬೇಕಾಗಿದೆ ಬರ್ತದ ನೋಡ್ರಿ. ಟೂ ಇಂಟು ಕೊಸೆಕ್ ಎ ಬರಬೇಕು, equal to two into one upon sine A ಬರೀರಿ. ಸೈನ್ ಸ್ಕ್ವೇರ್ ಎರಡು ಅದಾವಲ್ಲ ಛೇದೊಳಗೆ, ಒಂದು ಈ ಕಡೆ ಸಪ್ರೇಟ್ ಮಾಡ್ಕೊಂಡ್ ಬರ್ಕೊಳ್ಳೋಣ. ಟೂ ತೊಗೊಂಡಿದ್ದೀರಿ, ಒಂದು ಸೈನ್ ಎ ತೊಗೊಂಡಿರಿ, ಉಳಿತೇನು? Cos A divided by sine A ಉಳಿತಲ್ಲ. ಅದನ್ನ ನಮ್ಮ ಬಲಬದಿ ಏನೈತೆ ಅಂತ ನೋಡ್ಕೊಂಡು ಅದಕ್ಕೆ ಹೊಂದಿಸ್ಕೋಬೇಕಷ್ಟೆ. ಟೂ ಇಂಟು ಎಷ್ಟಾಯ್ತು ಇದು? ಕೊಸೆಕ್ ಎ ಆಯ್ತು. ಇಂಟು ಏನಾಯ್ತು ನೋಡ್ರಿ? ಕಾಟ್ ಎ ಆಯ್ತು. ಇದು ನಿಮಗೇನು ಬಲಬದಿ. ಇಷ್ಟಾದ್ರೆ ಈ ಒಂದು ನಿತ್ಯ ಸಮೀಕರಣ ಏನು ಸಾಧಿಸಲಿಕ್ಕೆ ಹೇಳಿದ್ದಲ್ಲ ಅದು ಪೂರ್ಣ ಆಯ್ತು. ಬರೆದ್ರ ಎಲ್ಲರೂ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ ನೋಡ್ರಿ. ಟ್ಯಾನ್ ಥೀಟಾ ಈಕ್ವಲ್ ಟು 1 ಆದರೆ ಸೆಕ್ ಥೀಟಾದ ಬೆಲೆ ಕೇಳ್ತಾರೆ. ಇದನ್ನ ಹೆಂಗೆ ತೆಗೆಯೋದು? ನಿತ್ಯ ಸಮೀಕರಣ ಆದರ್ಶ ಐತದ. 1 plus tan square theta equal to 1 plus tan square theta equal to ಎಷ್ಟದ? Sec square theta ಅಂತ ನಿಮಗೆಲ್ಲ ಗೊತ್ತೈತಿ ಈಗಾಗಲೇ. ಇದು ನಿತ್ಯ ಸಮೀಕರಣ. ಇಲ್ಲಿ ಟ್ಯಾನ್ ಥೀಟಾದ ಬೆಲೆ ಒಂದು ಐತ್ಲ, ಒಂದು ಹಾಕಿ 1 plus 1 equal to sec square theta ಆಯ್ತು. ಕೇಳಿದ್ದೇನು? ಸೆಕ್ ಥೀಟಾ ಬೆಲೆ. 2 equal to sec square theta ಆಯ್ತು. ಅಂದ್ರೆ ಸ್ಕ್ವೇರ್ ಈ ಕಡೆ ಬಂದ್ರೆ ಸೆಕ್ ಥೀಟಾ ಈಕ್ವಲ್ ಟು ಎಷ್ಟು ಆಕತಿ? ರೂಟ್ ಟು ಆಗ್ತದೆ, ಪ್ಲಸ್ ರೂಟ್ ಟು. ಧನ ಬೆಲೆ ಮಾತ್ರ ಪರಿಗಣಿಸ್ರಿ. ರೂಟ್ ಟು ನಿಮಗೆ ಎಲ್ಲೈತೆ ಅಂದ್ರೆ ಆಪ್ಷನ್ ಸಿ ಒಳಗಡೆ ಐತೆ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಮುಂದಿನ ಒಂದು ಪ್ರಶ್ನೆ, 36ನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ.
ನೆಕ್ಸ್ಟ್ ಕ್ವಶನ್ನು, ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಬಾಹುಗಳ ಅಳತೆಗಳನ್ನು ಕೊಟ್ಟಿದ್ದಾರೆ. ಲಂಬಕೋನ ತ್ರಿಭುಜದ ಕಾಸ್ ಎ ಮತ್ತು ಕೊಸೆಕ್ ಸಿ ಕಂಡುಹಿಡಿಬೇಕು. ಕಾಸ್ ಅಂದ್ರೆ ಏಕ ಅಭಿಮುಖ ಯಾವ್ದು ನೋಡ್ರಿ, ಏಕ ಅಭಿಮುಖ BC ಆಕೈತೆ, ಅದನ್ನ ಬಿಡ್ರಿ. ಪಾರ್ಶ್ವಬಾಹು ಅಂಶದೊಳಗೆ ಪಾರ್ಶ್ವ ಬರ್ಬೇಕು ನಿಮ್ಗೆ, ಅದಕ್ಕೆ AB ತೊಗೊಂಡೆ ನಾ. ಅಭಿಮುಖ ಬಿಟ್ಟು ಉಳಿತೈತಿಲ್ಲ ಅದ ಪಾರ್ಶ್ವಲ್ಲ, AB ತೊಗೊಂಡೆ. ಬಾಗ್ಲೆ ವಿಕರ್ಣ ಬರಿಬೇಕು. ವಿಕರ್ಣ ಯಾವ್ದಿಲ್ಲಿ? AC ವಿಕರ್ಣ, ಹೌದಾ ಇಲ್ಲ? ಇನ್ಮೇಲೆ cos A equal to AB upon AC ಆತು. ಎ ಬಿದ ಬೆಲೆ ಎಷ್ಟೈತಿ? 1 ಐತಿ. ಎ ಸಿದ ಬೆಲೆ ಎಷ್ಟೈತಿ? √2 ಐತಿ. ಅಂದ್ರೆ 1/√2 ಆತು. ಇನ್ನು ಕೊಸೆಕ್ ಸಿ ಬರಿಬೇಕು. ಕೊಸೆಕ್ ಸಿ ಅಂಶದೊಳಗೆ ವಿಕರ್ಣ ಬರ್ಬೇಕು. ಕೊಸೆಕ್ ಅಂದ್ರೆ ವಿಕರ್ಣ ಯಾವ್ದೈತಿ? AC ಐತಿ. ಆಮೇಲೆ ಸಿಗೆ ಹೊಂದಿಕೊಂಡಂಗ ಅಭಿಮುಖ ಬಾಹು ಕೆಳಗೆ ಬರ್ಬೇಕು. ಸಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದೈತಿ ನೋಡ್ರಿ? AB. ಅಂದ್ರೆ AC by AB ತಗೊಂಡ್ರೆ ಅದು ಕೊಸೆಕ್ ಸಿಗೆ ಸರಿ ಹೋಗ್ತದೆ. ಕೊಸೆಕ್ ಸಿ, ಕೊಸೆಕ್ ಸಿ, ಹೌದಾ? ಎ ಸಿದ ಬೆಲೆ ಎಷ್ಟು? √2. ಆಮೇಲೆ ಎ ಬಿದ ಬೆಲೆ ಎಷ್ಟು? 1. ಅಂದ್ರೆ ಉತ್ತರ ಎಷ್ಟಾಯ್ತು? ವರ್ಗಮೂಲ 2 ಆಗ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಬೆಲೆ ಕಂಡುಹಿಡೀರಿ ಅಂತಿದೆ. ಒಂದು ಸಂಯೋಜನೆಯನ್ನು ಕೊಟ್ಟಿದ್ದಾರೆ. ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳ ಬೆಲೆಗಳ ಗೊತ್ತದ ನಿಮ್ಗೆ, 0, 30, 45, 60, 90 ಇವನ್ನೆಲ್ಲ ಇಲ್ಲಿ ಕೊಟ್ಟಿರ್ತಕ್ಕಂತಹ ಬೆಲೆಗಳನ್ನು ಹಾಕಿ ಸುಲಭೀಕರಣ ಮಾಡಬೇಕು. ಮೊದಲು ಹೆಂಗಿದ್ದಂಗೆ ಬರ್ಕೊಡ್ರಿ. 5 into cos square 60 degree, 5 into cos square 60 degree plus 4 into sec square 30 degree, 4 into sec square 30 degree minus tan square ಏನಪ್ಪ ಅಂತಂದ್ರೆ 45 degree whole divided by sin square 30 plus cos square 30 degree, sin square 30, sin square 30 degree plus cos square 30 degree ಆಯಿತು. ಈಗ ಐದು ಹಂಗ ಬರೆಯೋಣ. ಕಾಸ್ 60 ಬೆಲೆ ಎಷ್ಟಪ್ಪ ಅಂದ್ರೆ 1/2, ಇದನ್ನು ವರ್ಗ ಮಾಡಬೇಕು. ಪ್ಲಸ್ 4 ಇಂಟು ಸೆಕ್ 30 ಬೆಲೆ, ಸೆಕ್ 30 ಬೆಲೆ ಹಾಕ್ಬೇಕಂದ್ರೆ ಕಾಸ್ 30 ನೆನಪು ಮಾಡ್ಕೊಡ್ರಿ. √3/2 ಅದರದ್ದು ಉಲ್ಟಾ ತಗೋರಿ, ಅಂದ್ರೆ 2/√3, 2 upon √3 bracket square ಮಾಡೋಣ. ಟ್ಯಾನ್ 45 ಬೆಲೆ ಎಷ್ಟು? 1, ಅದನ್ನು ವರ್ಗ ಮಾಡೋಣ. ಹೋಲ್ ಡಿವೈಡೆಡ್ ಬೈ ಸೈನ್ 30ಯ ಬೆಲೆ 1 2 ಅಂಶ, ಇದು ಸ್ಕ್ವೇರ್ ಆಯಿತು. ಕಾಸ್ 30 ಬೆಲೆ ಎಷ್ಟು? √3 ಡಿವೈಡೆಡ್ ಬೈ 2 ಆಯಿತು, ಇದನ್ನು ಸ್ಕ್ವೇರ್ ಮಾಡಿ. ಅರ್ಥ ಆಯ್ತಾ? ಈಗ 5 ಹಂಗೆ ಇರಲಿ. 1/2 ಹೋಲ್ ಸ್ಕ್ವೇರ್ ಅಂದರೆ 1/4 ಆಗ್ತದೆ. ಪ್ಲಸ್ 4 ಇಂಟು ಎರಡರ ವರ್ಗ 4, √3 ಹೋಲ್ ಸ್ಕ್ವೇರ್ ಅಂದರೆ 3 ಬರ್ತದೆ, ಮೈನಸ್ ಒಂದರ ವರ್ಗ 1, whole divided by 1/4, 1 upon 4 plus 3 divided by 4 ಆಗ್ತದೆ.
ಈಗ 5 by 4 plus 16 by 3 minus 1, 5 by 4 plus 16 by 3 minus 1 divided by 4 by 4 ಆಕೈತಿ. ಇದು ಯಾಕೆ 4 ಬೈ 4 ಆಗ್ತೈತಿ ಅಂತ ಸ್ವಲ್ಪ ನೋಡ್ರಿ. ಇಲ್ಲಿ ಲಸ 4 ಬರ್ತೈತಿ, ಒಂದ ಮೂರ ಕೂಡಿಸಿದ್ರೆ ಎಷ್ಟಾಯ್ತದು? 4 ಆಯ್ತು. ಹಿಂಗಾಗಿ 4 4 ಅಂಶ ಆಯಿತು. 5 by 4 minus plus 16 by 3 minus 1. ಈ 4 4 ಕ್ಯಾನ್ಸಲ್ ಆಗಿ 1 ಆಯಿತು. ಲಸ ತಗೋರಿ, 12 ಲಸ ಬಂತು. 4 ಮೂರ್ಲೆ 12, 3 ನಾಲ್ಕಲೆ 12, ಆಮೇಲೆ 1 12ಲೆ 12, 15 ಪ್ಲಸ್ 64 ಮೈನಸ್ 12, 64ಕ್ಕೆ 15 ಕೊಡಿಸ್ರಿ. 64 ಪ್ಲಸ್ 15 ಎಷ್ಟು ಬಂತು? ಹಾಂ, ಎಷ್ಟು? 79ದೊಳಗೆ 12 ಕಳಿರಲ್ಲ, 67 ಬರ್ತೈತಲ್ಲ. ಹಿಂದಕ್ಕೆ ಒಂದ್ಸಲ ಮಾಡಿದ್ವಿ, ಬಂದೈತಿ. 67 ಬೈ 12 ಹೋದಲ್ಲ. ಸರಿ ಸರಿ, ಮುಂದಿನ ಪ್ರಶ್ನೆ ನೋಡ್ರಿ, ಸಾಧಿಸೋದಿದೆ. Sine square A 1 plus sec A divide by sec A equal to sine square A divide by 1 minus cos A ಅಂತ ಸಾಧಿಸ್ಬೇಕು. ಈ ಎಡಬದಿ ತಗೊಳ್ತೀನಿ ನಾನು. 1 plus sec A divided by ಏನು ತಗೊಳ್ಳೋಣ? ಸೆಕ್ ಎ ತಗೊಳ್ಳೋಣ, ಹೌದಾ? ಈಗ 1 ಪ್ಲಸ್ ಸೆಕ್ ಎ ಅಂದರೆ 1 by cos A, 1 by cos. ಆಮೇಲೆ ಈ ಸೆಕ್ ಎನು 1 ಬೈ ಕಾಸ್ ಎ ಅಂತ ಬರೀ. ಇನ್ನು LCM ತೊಗೊಂಡು ಲಸ ತೊಗೊಂಡು ಸುಲಭೀಕರಣ ಮಾಡಿ. ಕಾಸ್ ಎಕ್ 1 ಗುಣಾಕಾರ ಆಯ್ತು, 1 ಕಾಸ್ ಎ ಪ್ಲಸ್ 1, ಅಥವಾ ಅದನ್ನ ಹಿಂಗೆ ಬರೆಯೋಣ, 1 ಪ್ಲಸ್ ಕಾಸ್ ಎ ಅಥವಾ ಕಾಸ್ ಎ ಪ್ಲಸ್ 1 ಬರೀ. Cos A plus 1 whole divided by 1 upon cos A ಐತಲ್ಲ, ಸಾರಿ ಡಿವೈಡೆಡ್ ಬೈ ಕಾಸ್ ಎ ಬರಿಬೇಕೈತೆ. ಇಲ್ಲಿದ್ದು ಮುಗೀತದೆ. ಇದನ್ನು ಸುಲಭೀಕರಣ ಮಾಡ್ಕೊಂಡೆನಾ, ಇಷ್ಟು ಬಂತು. ಇನ್ನು 1 ಅಪಾನ್ ಕಾಸ್ ಎ ಹೆಂಗೆ ಬರೀತೀರಿ? ಕಾಸ್ ಎ ಮ್ಯಾಲೆ ಹೋಕ್ಕತಿ, ಡಿವೈಡೆಡ್ ಬೈ ಎಷ್ಟು ಬರಬೇಕು? 1 ಬರಿಬೇಕು. ಈಗ ನೋಡ್ರಿ, ನಿಮ್ಗೆ ಕಾಸ್ ಎ ಕಾಸ್ ಎ ಕ್ಯಾನ್ಸಲ್ ಆಯಿತು, ಉಳಿತೆಷ್ಟು? 1 ಪ್ಲಸ್ ಕಾಸ್ ಎ ಉಳೀತು. 1 ಪ್ಲಸ್ ಕಾಸ್ ಎ, ಗಾಬರಿ ಆಗ್ಬೇಡ್ರಿ, 1 ಪ್ಲಸ್ ಕಾಸ್ ಎ ಬರಲಿಲ್ಲಲ್ಲ ನಮಗಿಲ್ಲಲ್ಲ ಅಂತ. ಈಗ ಬಲಭಾಗ ತೊಗೊಂಡು ಸಪ್ರೇಟ್ ಅದನ್ನು ಸಿಂಪ್ಲಿಫೈ ಮಾಡಿದ್ರೆ ಅದು 1 ಪ್ಲಸ್ ಕಾಸ್ ಎನೇ ಕೊಡ್ತೈತಿ. ಇಲ್ಲ ಇದನ್ನು ತೊಗೊಂಡು ಮುಂದುವರಿಬೋದು, ಅದಕ್ಕಿಂತನೂ ಬೆಟರ್ ಹೆಂಗೆ ಮಾಡುವಂತ 1 ಪ್ಲಸ್ ಕಾಸ್ ಎನ ಬರೀನು. ಇದಕ್ಕೆ ಸಮೀಕರಣ 1 ಅನ್ನು, ಇದು ಎಡ ಬದಿ ಇದು. ಈಗ ಬಲಬದಿ ತಗೊಳ್ಳೋಣ, ಬಲಬದಿ ಏನೈತಲ್ಲ ಅದನ್ನು ತಗೊಳ್ಳೋಣ. ನೋಡ್ರಿ ಬಲಬದಿ ಏನೈತಿ, RHS ಏನೈತಿ ನಮಗೆ? Sine square A divide by 1 minus cos A ಐತಿ. Sine square A divided by 1 minus cos A.
ಈಗ ಸೈನ್ ಸ್ಕ್ವೇರ್ ಎ ಅಂದರೆ ಏನೈತಿ? ಒನ್ ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರಿಬೋದು, divided by one minus cos A. ಈಗ ಒನ್ನನ್ನು ಒನ್ ಸ್ಕ್ವೇರ್ ಅಂತ ಬರಿಬೋದು. A square minus b square ಅಂದರೆ a plus b into a minus b, ಅಂದರೆ one plus cos A into one minus cos A ಅಂತ ಬರಿಬಹುದು. ಹೋಲ್ ಡಿವೈಡೆಡ್ ಬೈ ಏನಾತಪ್ಪ ಅಂದರೆ ಇದು ಒನ್ ಮೈನಸ್ ಕಾಸ್ ಎ ಆಯ್ತು. ಅರ್ಥ ಆಯ್ತಾ? ಒನ್ ಪ್ಲಸ್ ಕಾಸ್ ಎ ಉಳಿತದ, one minus cos A, one minus cos A cancel ಆಗುತ್ತೆ. ಉಳಿತು ಎಷ್ಟು ನೋಡ್ರಿ, ಒನ್ ಪ್ಲಸ್ ಕಾಸ್ ಎ ಉಳಿತು ನೋಡ್ರಿ. ಈಗ ಒನ್ ಪ್ಲಸ್ ಕಾಸ್ ಎ, ಇಲ್ಲಿ ಒನ್ ಪ್ಲಸ್ ಕಾಸ್ ಎನೇ ಐತಿ. ಇದಕ್ಕೆ ಸಮೀಕರಣ 2 ಅಂತ. ಈಗ ಪ್ರತ್ಯೇಕವಾಗಿ ಎಡಬದಿ ಮತ್ತು ಬಲಬದಿ ನಾವು ಸಪ್ರೇಟ್ ಪ್ರತ್ಯೇಕವಾಗಿ ಬಿಡಿಸ್ಕೊಂಡ್ವಿ. 1 ಮತ್ತು 2ರಿಂದ ಎಡಬದಿ ಈಕ್ವಲ್ ಟು ಏನು ಬಂತು? ಬಲಬದಿ ಬಂತು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.